ನಮ್ಮ ಅಗರದ ಯೋಗ ನರಸಿಂಹ ಸ್ವಾಮಿಯ ದೇವಸ್ಥಾನದಲ್ಲಿ ಸ್ವಾಮಿಗೆ ಕಲ್ಯಾಣೋತ್ಸವ ಆಗ್ತಾ ಇದೆ. ಎಲ್ಲ ಅರ್ಚಕರು ಎಲ್ಲ ಕಡೆಯಿಂದನೂ ಬಂದು ಇವತ್ತು ನಮ್ಮ ಲಕ್ಷ್ಮೀನರಸಿಂಹ ಸ್ವಾಮಿ ಅಗರ ಗ್ರಾಮದ ಒಂದು ಲಕ್ಷ್ಮೀನರಸಿಂಹ ಸ್ವಾಮಿಯ ಕಲ್ಯಾಣೋತ್ಸವ ಏನಿದೆ ಅದಕ್ಕೆ ಎಲ್ಲ ಅರ್ಚಕರು ಕೂಡ ಇವತ್ತು ಆಗಮಿಸಿದ್ದಾರೆ. ಮುರಳಿ ಭಟ್ರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಇವತ್ತು ಅಗರದ ನಮ್ಮ ಲಕ್ಷ್ಮೀನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಕಲ್ಯಾಣೋತ್ಸವ ನಡೆಸಲಾಗಿದೆ. ವೀಕ್ಷಕ ಪ್ರಿಯ ಮಿತ್ರರೇ,
ಹೆಸರು ನಿಮ್ಮ ಗಂಡಸರು ಬಲಗಡೆ ಕೈಗೆ ಕಟ್ಟಿ. ಸ್ವಸ್ತಿದ ವಿಶಸ್ಪದರುತ್ರಃ ವಿಮೃಧೋ ವಶಿ ದೃಶೇಂದ್ರ ಪುರೈದುನ ಸ್ವಸ್ತಿದ ಅಭಯಂಕರಃ. ಶ್ರೀ ಸರ್ವಾಭ್ಯೋ ನಾಭ್ಯಃ ಸಮ್ಯಕ್ ಸುಮನಸ ಸರ್ವೇ ರಕ್ಷಂತು. ಎಲ್ಲ ತೆಂಗಿನಕಾಯಿನ ನಿಮ್ಮ ಹೆಂಗಸರ ಕೈಲಿ ಕೊಡಿ. ತೆಂಗಿನಕಾಯಿ ನಿಮ್ಮ ಹೆಂಗಸರ ಕೈಲಿ ಕೊಡಿ. ಬಲಗಡೆ ಕೈಗೆ ಮುಡಿಸಿ ಎಡಗಡೆ ಕೈಗೆ ಕಟ್ಟಿ.
ಸೊ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಕಲ್ಯಾಣೋತ್ಸವ ಆಗ್ತಾ ಇದೆ ನಮ್ಮ ಅಗರದ ಯೋಗ ನರಸಿಂಹ ಸ್ವಾಮಿಯ ದೇವಸ್ಥಾನದಲ್ಲಿ. ನೀವು ನೋಡ್ಬೋದು.
ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ.
ಇದಕ್ಕೆ ಸಾಕ್ಷಿಯಾಗಿ ಬಹಳಷ್ಟು ಜನರಲ್ಲಿ ಸೇರಿದ್ದಾರೆ ನೋಡಿ.
ದೈತ್ಯೇಂದ್ರೋದರ.
ಸಾವಧಾನ ಶ್ರೀ ಲಕ್ಷ್ಮೀನಾರಾಯಣ ಧಾತ್ರಕ್ಷಾಳಿತಪಾದ ಮಂಗದೈವ ಸ್ತೋತ್ರೋ ಮಹಾನ್ ಶಾಂಬರಃ ಪ್ರಕ್ಷಾಳೀಕೃತಪಾದ ಪದ್ಮಯುಗಳೋ ಬಾಲೋ ಜಗಜ್ಜೀವನಃ ಭಿಕ್ಷಾರ್ಥಿ ಬಲಿದರ್ಪಃ ಪಟುಪಟೋ ಖರ್ವಾವತ.
11 ವರ್ಷದ ಬಳಿಕ ಮತ್ತೆ ನಮ್ಮ ಅಗರದ ಲಕ್ಷ್ಮೀನರಸಿಂಹ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಜರುಗ್ತಾ ಇದೆ. ವೀಕ್ಷಕ ಪ್ರಿಯ ಮಿತ್ರರೇ, ಸೊ ದೇವರಿಗೆ ಪ್ರಸಾದವೂ ಕೂಡ ರೆಡಿ ಆಗ್ತಾ ಇದೆ, ನೋಡ್ಬೋದು. ಇಲ್ಲೆಲ್ಲ ಗಮನಿಸ್ತಾ ಇರ್ಬೋದು.
ರಾಯರು ಅಂತ.
ಹೌದಾ?
ಹಾಂ ಹಾಂ, ಮೈಸೂರಿಂದ ಬಂದಿರೋದು.
ಎಲ್ಲಿಂದ ಬಂದಿರೋದು? ನೋಡಿ, ಇವರು ಮೈಸೂರಿಂದ ಬಂದಿರೋದಂತೆ.
ನಮಗೆ ತುಂಬ ಕ್ಲೋಸ್, 60-70 ವರ್ಷದಿಂದ ಕ್ಲೋಸು.
ಹೌದಾ?
ಹಾಂ, ನಾವು ಒಂದೇ ಜೊತೆಲಿ ಬೆಳೆದವರು.
ಹಾ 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 ಹಾ.
ಹಾಂ, ಅದರಿಂದ.
ನರಸೀಪುರದ ಹತ್ರ ಮಾವಿನಕೆರೆ, ರವಿಕುಮಾರು ಬಿಳಿಗಿರಿ ರಂಗನ ಬೆಟ್ಟ, ಬುಜ್ಜಿ ಸ್ವಾಮಿಯವರು ಇವರು
ತಿರುಪತಿ.
ಜನಘಟ್ಟ ಬುಜ್ಜಿ ಸ್ವಾಮಿಯವರು. ಅಡುಗೆ ಭಟ್ರು ಚಿದಂಬರ ಮೂರ್ತಿಯವರು ಮೈಸೂರಿನವರು.
ಓಕೆ, ಎಲ್ಲರೂ ಕೂಡ ಆಗಮಿಸಿದ್ದೀರಾ?
ಎಲ್ಲ ಭಕ್ತಾದಿಗಳು ಆಗಮಿಸಿದ್ದಾರೆ.
ಓಕೆ.
ಹಾಸನ, ಹೊಳೆ ನರಸೀಪುರ, ಬೆಂಗಳೂರು, ಮೈಸೂರು ಎಲ್ಲ ಬಂದಿದ್ದಾರೆ.
ಸಕ್ಕರೆ ಪೊಂಗಲ್ಲು, ಸಕ್ಕರೆ ಪೊಂಗಲ್ಲು ಭಗವಂತಂಗೆ ಅರ್ಪಿತವಾದ, ಬಹಳ ಅರ್ಪಿತವಾದದ್ದು
ಓಕೆ, ಸಕ್ಕರೆ ಪೊಂಗಲು. ಹಾಂ, ಓಕೆ. ಏನೆಲ್ಲ ಮಾಡಿದ್ದೀರಾ ಸ್ವಲ್ಪ ಹೇಳ್ಬಿಡಿ ಒಂದ್ಸಲಿ, ಇಂಥದ್ನೆಲ್ಲ ಮಾಡಿದ್ದೀವಿ ಅಂತ.
ಸಕ್ಕರೆ ಪೊಂಗಲ್ಲು,
ಸಕ್ಕರೆ ಪೊಂಗಲ್ಲು, ಮೊಸರನ್ನ, ಪುಳಿಯೋಗರೆ, ಎರಡು ಪಲ್ಯ, ಎರಡು ಕೋಸಂಬರಿ, ಮತ್ತು ಪಾಯಸ, ಸಾರು, ಮಜ್ಜಿಗೆ ಹುಳಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ, ಒಬ್ಬಟ್ಟು, ಸ್ವೀಟು.
ಪುಳಿಯೋಗರೆ, ಆಮೇಲೆ ಪಾಯಸ, ಹಪ್ಪಳ, ಉಪ್ಪಿನಕಾಯಿ, ಒಬ್ಬಟ್ಟು, ಸ್ವೀಟು ನಮ್ಮ ವನಜಮ್ಮ ಅವರಿಂದ.
ಹಾಂ, ಓಕೆ, ಡನ್.
ಓಕೆ,
ಓಂ ಅಘೋರ ಚಕ್ಷುರಪದಿಘ್ನೇನಿ ಶಿವಾಪದಿಭ್ಯಃ ಸುಮನಾ ಸುವರ್ಚಾಃ.
ಶ್ರೀವಸೋರ್ದೇವಕಾಮಾಸ್ಯೋ ನಾಶನ್ನೋ ಭವದ್ವಿಪದೇ ಸಂಚತುಷ್ಪದೇ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಓಂ ಅಘೋರ ಚಕ್ಷುರಪದಿಘ್ನೇನಿ ಶಿವಾಪದಿಭ್ಯಃ ಸುಮನಾ ಸುವರ್ಚಾಃ.
ಶ್ರೀವಸೋರ್ದೇವಕಾಮಾಸ್ಯೋ ನಾಶನ್ನೋ ಭವದ್ವಿಪದೇ ಸಂಚತುಷ್ಪದೇ.
ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಸಂರಕ್ಷಣಾರೋಗ್ಯವರ್ಧನಂ ವರೇಯಂ ಸಂಜಾತ್ಪತ್ಯಗಂ ಜಯಮಮಸ್ತು ದೇವಾಃ ಯಭ್ರಾತೃಗ್ನಿಂ ವರುಣ
ಸವಿತಃ
ಅಘೋರಚಕ್ಷರಪದಿವಿಶ್ವಾನದೀಯ ಸುಮನಾಸುವರ್ತ ಜೀವಸೌರ್ದೇವ ಕಾಮಾಸ್ಯೋ ನಾಶನ್ನೋ
ಪ್ರಜಾಪತ್ಸರ್ಪಂತಾಧಿಯಸ
ನೋಡ್ತಾ ಇದ್ದೀರಲ್ಲ, ಸ್ವಾಮಿಗೆ ನೃತ್ಯ ಮುಖಾಂತರ ತಂದೆ ತಾಯಿಗಳಿಗೆ ಕಲ್ಯಾಣೋತ್ಸವವನ್ನು ಇಲ್ಲಿ ಮಾಡ್ತಾ ಇದ್ದಾರೆ.
ಚತುಷ್ಪದೇ ಋಷಭಂತಾಧಿಯಸಾನಸ್ಯ
ಅಸ್ಮಾಕಮಿಂದ್ರ ಉಭಯಂ ಜುಜೋಷತಿ ಯತ್ ಸೌಮ್ಯಸ್ಯಾಂಧಸೋ ಬುಬೋಧತಿ.
ಅಗ್ರಹಾರ ಅಂದರೆ ಬ್ರಾಹ್ಮಣರು ಹಿಂದೆ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಂತಹ ಸ್ಥಳವಾಗಿತ್ತು. ಈ ಅಗರ ಗ್ರಾಮಕ್ಕೆ ನೋಡಿ, ಹಿಂದೆ ಈ ಒಂದು ಬ್ರಾಹ್ಮಣರ ಕುಲೋತ್ತಮರು ಬಾಳಿ ಬದುಕಿದ್ದಂತಹ ಒಂದು ಸ್ಥಳ. ಇವತ್ತು 11 ವರ್ಷದ ಬಳಿಕ ಈ ಯೋಗ ಲಕ್ಷ್ಮೀನರಸಿಂಹ ಸ್ವಾಮಿ ಏನಿದ್ದಾರೆ, ಆ ತಂದೆ ತಾಯಿಗಳಿಗೆ ಕಲ್ಯಾಣೋತ್ಸವ ಜರುಗಿದೆ.
ಅಪಿಶ ಪ್ರಸೀದತ ಅಸ್ಮಾಕಮಿಂದ್ರ ಉಭಯಂ ಜುಜೋಷತಿ ಯತ್.
ಓಂ ತಸ್ಮಂತಾಧಿಯಸಾನಸ್ಯ ಸಕ್ಷಣಿವರೇಭಿರ್ವರಾಗಂ ಅಭಿಷ ಪ್ರಸೀದತ. ಅಸ್ಮಾಕಮಿಂದ್ರ ಉಭಯಂ ಜುಜೋಷತಿ ಯತ್ಸೌಮ್ಯಸ್ಯಾನ್ಧಸೋ ಬಬೋಧತಿ. ಅನಕ್ಷರಾರುಜವಃ ಸಂತು ಪಂಥಾಯೇಭ್ಯಃ ಸಖಾಯೋ ಯಂತಿ ನೋ ವರೇಯಂ. ಸಮರ್ಯಮಾಸಂ ಭಗೋ ನೋ ನನೀಯಾತ್ ಸಂಜಾಸ್ಪತ್ಯಕಂ ಸುಯಮಮಸ್ತು ದೇವಾಃ. ಅಸ್ಮಾಕಮಿಂದ್ರ ಉಭಯಂ ಜುಜೋಷತಿ ಯತ್ಸೌಮ್ಯಸ್ಯಾನ್ಧಸೋ ಬಬೋಧತಿ.
ವಾವ್, 11 ವರ್ಷದ ಬಳಿಕ ನಮ್ಮ ಅಗರದ ಯೋಗ ನರಸಿಂಹ ಸ್ವಾಮಿಯ ಕಲ್ಯಾಣೋತ್ಸವವನ್ನು ನೋಡ್ತಾ ಇದ್ದೀರಾ ವೀಕ್ಷಕ ಪ್ರಿಯ ಮಿತ್ರರೇ.
ಮಾಂಗಲ್ಯ ಧಾರಣೆ ಆಗ್ತಾ ಇದೆ.
ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಪ್ರಜಾಪತಿ ಸೋಮದಂ ರಾಜಾ ನಮಸೃಜತ ಪತಿವ್ರತ ಭವ ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ. ಕುಟುಂಬ ವರ್ಗಾಣಾಂ ದುರ್ಗಾಗ್ರಹಾರ ಗ್ರಾಮ ನಿವಾಸೀನಾಂ ಸ್ವಾಮಿನಃ ದೇವ್ಯೋಃ ಪರಸ್ಪರ ಧಾರಣಾರ್ಥಂ.
ನೋಡ್ತಾ ಇದ್ದೀರಾ, ತಂದೆಗೆ ಕಾಣಿಕೆಯನ್ನು ಅರ್ಪಿಸ್ತಾ ಇದ್ದಾರೆ.
ಈ ದುರ್ಗಾಗ್ರಹಾರ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರ್ತಕ್ಕಂತಹ ಸ್ವಾಮಿಯವರು ಶ್ರೀ ಯೋಗ ನರಸಿಂಹ ಸ್ವಾಮಿಯವರು ಯೋಗ ಪಟ್ಟ ಸಮಾಸೀನರಾಗಿ ಈ ಗ್ರಾಮವನ್ನ ಬರ್ತಕ್ಕಂತಹ ಭಕ್ತರನ್ನೆಲ್ಲರನ್ನೂ ಕೂಡ ಸಂರಕ್ಷಣೆ ಮಾಡ್ತಾ ಇರ್ತಕ್ಕಂತಹ ಸ್ವಾಮಿಯವರು. ವಿಶೇಷವಾಗಿ ಸ್ವಾಮಿಯವರ ಕಿವಿಯ ಬಳಿಯಲ್ಲಿ ಜ್ವಾಲೆಗಳಿರ್ತಕ್ಕಂತಹ ಉದ್ದೇಶದಿಂದ ಅವರನ್ನ ಜ್ವಾಲಾ ನರಸಿಂಹ ಅಂತಕ್ಕಂಥ ಕೂಡ ಕರೆಯತಕ್ಕಂಥದ್ದು ಪ್ರತೀತಿ. ಅದೇ ರೀತಿ ಶ್ರೀ ವೆಂಕಟೇಶ್ವರ ಸ್ವಾಮಿಯವರಿಗೆ ವಕ್ಷಸ್ಥಳದಲ್ಲಿ ಹೇಗೆ ಮಹಾಲಕ್ಷ್ಮಿ ಇದ್ದಾರೋ ಅದೇ ರೀತಿಯಲ್ಲಿ ದುರ್ಗಾಗ್ರಹಾರದಲ್ಲಿ ಅಂದರೆ ಅಗರ ಗ್ರಾಮದಲ್ಲಿರ್ತಕ್ಕಂತಹ ಶ್ರೀ ಯೋಗ ನರಸಿಂಹ ಸ್ವಾಮಿಯವರಿಗೆ ವಕ್ಷಸ್ಥಳದಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ಕೂಡ ಇರೋದ್ರಿಂದ ಅವರನ್ನ ಲಕ್ಷ್ಮೀ ನರಸಿಂಹಸ್ವಾಮಿ ಅಂತಲೂ ಕೂಡ ಹೀಗೆ ನಾನಾ ರೂಪಧಾರಣೆಯನ್ನ ಮಾಡಿ ಈ ಕಲಿಯುಗದಲ್ಲಿರ್ತಕ್ಕಂತಹ ಭಕ್ತರಿಗೆಲ್ಲರಿಗೂ ಕೂಡ ಈಪ್ಸಿತ ಫಲವನ್ನು ನೀಡಲಿಕ್ಕೋಸ್ಕರವಾಗಿ ಈ ಅಗರ ಗ್ರಾಮದಲ್ಲಿ ದಿವ್ಯ ಪುಷ್ಕರಣಿ ಸಮೀಪದಲ್ಲಿ ಪಶ್ಚಿಮಾಭಿಮುಖವಾಗಿ ಸ್ವಾಮಿಯವರು ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ನಂತರ ಸೂರ್ಯಾಸ್ತಮಯದ ಸಮಯದಲ್ಲಿ ಪಶ್ಚಿಮಾಭಿಮುಖವಾಗಿ ನಿಂತಿರ್ತಕ್ಕಂತಹ ಸ್ವಾಮಿಯವರು ಈ ಪ್ರಪಂಚ ಶಾಂತವಾಗಿರಲಿ ಅಂತಕ್ಕಂತಹ ಉದ್ದೇಶದಿಂದ ಭಕ್ತರನ್ನೆಲ್ಲ ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಈ ಗ್ರಾಮದಲ್ಲಿ ಅವತೀರ್ಣವನ್ನು ಹೊಂದಿರತಕ್ಕಂಥವರು. ಅಂತಹ ಸ್ವಾಮಿಯವರಿಗೆ ಪೌರ್ಣಮಿಯ ಅಂಗವಾಗಿ ವಿಶೇಷವಾದಂತಹ ಕಲ್ಯಾಣ ಮಹೋತ್ಸವ ಅಂತಕ್ಕಂತಹ ಕಾರ್ಯಕ್ರಮವನ್ನ ದಿವ್ಯ ವೈಖಾನಸಾಗಮ ಶಾಸ್ತ್ರೋಕ್ತವಾಗಿ ಇಲ್ಲಿಯ ಗ್ರಾಮದ ಪ್ರಧಾನ ಅರ್ಚಕರಾಗಿದ್ದಂತಹ ಈಗ ಹಾಲಿ ಬೆಂಗಳೂರಿನಲ್ಲಿ ಇಟ್ಟುಮಡುವಿನಲ್ಲಿ ವಾಸವಾಗಿರ್ತಕ್ಕಂತಹ ಅರ್ಚಕ ಮುರಳೀಧರ ಭಟ್ಟರು ಮತ್ತು ಅವರ ಕುಟುಂಬದವರ ಪರವಾಗಿ ಆಗಮ ಪಂಡಿತರಾಗಿರ್ತಕ್ಕಂತಹ ಚೇತನ್ ಅವರ ಸಾರಥ್ಯದಲ್ಲಿ ಶ್ರೀಹರಿ ಅರ್ಚಕಂ ಕೈಂಕರ್ಯದ ಸಹಯೋಗಿತ್ವದೊಂದಿಗೆ ಈ ದಿವ್ಯ ಕಲ್ಯಾಣ ಮಹೋತ್ಸವ ಅಂತಕ್ಕಂಥದ್ದನ್ನ ಆರಂಭ ಮಾಡಿದ್ದೀವಿ. ಆರಂಭ ಮಾಡಿ ವಿಶೇಷವಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡಿದ್ರೂ ಕೂಡ ಫಲ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು.
ಆ ಫಲ ಅಂತಕ್ಕಂಥದ್ದು ಯಾವುದೇ ಒಂದು ದೇವತಾ ಕಾರ್ಯವನ್ನ, ದೇವತಾ ಹೋಮವನ್ನ, ಯಜ್ಞ ಯಾಗಗಳನ್ನ ಮಾಡಿದ್ರೆ ಸಿದ್ಧಿಯಾಗತ್ತೆ. ಅದೇ ರೀತಿಯಲ್ಲಿ ಕಲ್ಯಾಣ ಮಹೋತ್ಸವಕ್ಕೂ ಕೂಡ ವಿಶೇಷವಾದಂತಹ ಫಲವನ್ನು ಹೇಳಿದ್ದಾರೆ. ಏನಂದ್ರೆ ದಶ ಪೂರ್ವೇಶಾಂ ದಶ ಅಪರೇಶಾಂ ಮಧ್ವಂಶಾನಾಂ ಮಾತೃವಂಶಾನಾಂ ಸರ್ವೇಷಾಂ ಪಿತೃಣಾಂ ಕುಂಭೀಪಾಕಲೋಹಿತ ಧಾಮಾತಪ ಸಂಘಾತ ಕಾಲಸೂತ್ರಾದಿ ವಿವಿಧೇಭ್ಯೋ ಮಹಾಘೋರೇಭ್ಯೋ ನರಕೇಭ್ಯಃ ಉತ್ತೀರ್ಯ ತಿಲೈಹಿ ಸೂರ್ಯಮಂಡಲ ಪರ್ಯಂತಂ. ಅಂದ್ರೆ ನನ್ನ ಕುಟುಂಬ, ನಾನು ಮತ್ತು ನನ್ನ ಹಿಂದಕ್ಕೆ 10 ತಲೆಮಾರು, ನಾನು ಆದ ಮೇಲೆ ಮುಂದಕ್ಕೆ 10 ತಲೆಮಾರು ಮತ್ತು ನನ್ನ ಮಾತೃವಂಶದಲ್ಲಿ 10 ತಲೆಮಾರು, ಹೀಗೆ 31 ತಲೆಮಾರಿನವರೆಗೆ. ಅಂದ್ರೆ ನಾನು ಅಂತಂದ್ರೆ ಇಲ್ಲಿ ಬಂದಿರತಕ್ಕಂತಹ ಭಕ್ತರು ಯಾರು ಈ ಕಲ್ಯಾಣ ಮಹೋತ್ಸವವನ್ನ ಸಂದರ್ಶನವನ್ನು ಮಾಡಿದ್ದಾರೆ, ಯಾರು ಈ ಕಲ್ಯಾಣೋತ್ಸವವನ್ನು ಮಾಡಿಸಿದ್ದಾರೆ, ಯಾರು ಈ ಕಲ್ಯಾಣೋತ್ಸವಕ್ಕೆ ಮುಖ್ಯವಾಗಿ ಸಹಕಾರವನ್ನು ನೀಡಿದ್ದಾರೆ, ಯಾರು ಗ್ರಾಮದಲ್ಲಿ ವಾಸವಾಗಿದ್ದಾರೆ, ಎಲ್ಲರಿಗೂ ಕೂಡ ಈ ಫಲ ಅಂತಕ್ಕಂಥದ್ದು ಸಿದ್ಧಿಯಾಗುತ್ತೆ. ಹಾಗೆ ಪ್ರತಿಯೊಂದು ಯಾರು ಈ ಸೇವೆಯಲ್ಲಿ ಪಾಲ್ಗೊಂಡಿದ್ದಾರೋ ಅವರ ಕುಟುಂಬದವರಿಗೆ ಎಲ್ಲರಿಗೂ ಕೂಡ 31 ತಲೆಮಾರಿನವರೆಗೆ ಈ ಕುಂಭೀಪಾಕ ಅಂತಕ್ಕಂತಹ ರೀತಿಯ ಸುಮಾರು ತುಂಬಾ ದೊಡ್ಡ ದೊಡ್ಡ ನರಕಗಳಿದ್ದಾವೆ. ಆ ನರಕಗಳಿಂದ ಉತ್ತೀರ್ಣರಾಗಿ ಪಿತೃದೇವತೆಗಳು ಸ್ವರ್ಗಲೋಕವನ್ನ ಹೊಂದುತ್ತಾರೆ ಅಂತಕ್ಕಂಥದ್ದು ಇಡೀ ಎಲ್ಲ ಶಾಸ್ತ್ರಗಳಲ್ಲೂ ಕೂಡ ವಿಶೇಷವಾಗಿ ದೇವರ ಅರ್ಚನೆಗೋಸ್ಕರವಾಗಿಯೇ, ದೇವರ ಆರಾಧನೆಗೋಸ್ಕರವಾಗಿಯೇ ಇರ್ತಕ್ಕಂತಹ ದಿವ್ಯ ವೈಖಾನಸ ಆಗಮೋಕ್ತವಾಗಿ ಭೃಗು ಮರೀಚಿ ಅತ್ರಿ ಕಶ್ಯಪ 4 ಋಷಿಗಳ ಸಮೇತವಾಗಿ ವಿರಾಜಮಾನವಾಗಿರ್ತಕ್ಕಂತಹ ವಿಕನಸ ಆಚಾರ್ಯರ ಯಾವ ಉಲ್ಲೇಖ ಇದೆ ಅಂತಹ ವೈಖಾನಸ ಭಗವತ್ ಶಾಸ್ತ್ರೋಕ್ತವಾಗಿ ಈ ಕಲ್ಯಾಣ ಮಹೋತ್ಸವ ಅಂತಕ್ಕಂಥದ್ದು ಆರಂಭಗೊಂಡಿದ್ದು, ಸ್ವಾಮಿಯವರ ಉತ್ಸವ ವಿಗ್ರಹದೊಂದಿಗೆ ಗ್ರಾಮವನ್ನ ಉತ್ಸವವನ್ನ ಮಾಡಿ ಬಂದ ನಂತರ ಮಂಗಳದ್ರವ್ಯವನ್ನ ಆರಾಧನೆ ಮಾಡಿ ಸುಮಂಗಲಿಯರೊಂದಿಗೆ ಮಂಗಳದ್ರವ್ಯಗಳ ಸಮೇತವಾಗಿ ಇಲ್ಲಿ ಬಂದು ಪುಣ್ಯಾಹ ವಾಚನವನ್ನು ಮಾಡಿ ಸ್ಥಳ ಶುದ್ಧಿ, ಸಂಭಾರ ಶುದ್ಧಿಯನ್ನ ಮಾಡಿ ಅದಾದ ಮೇಲೆ ಸ್ವಾಮಿಯವರಿಗೆ ವಿಶೇಷ ಉಪಚಾರಾದಿಗಳನ್ನೆಲ್ಲ ಮಾಡಿ ಕನ್ಯಾದಾನ ಪುರಸ್ಸರವಾಗಿ ಅಮ್ಮನವರ ಇಬ್ಬರಿಗೂ ಕೂಡ ಮಾಂಗಲ್ಯವನ್ನು ಧಾರಣೆಯನ್ನ ಮತ್ತು ಸ್ವಾಮಿಯವರಿಗೆ ಯಜ್ಞೋಪವೀತ ಧಾರಣೆಯನ್ನ ವಿಶೇಷವಾಗಿ ಸಮರ್ಪಣೆಯನ್ನ ಮಾಡಿ ಈ ಕಲ್ಯಾಣ ಮಹೋತ್ಸವನ ಈಗಷ್ಟೇ ಪರಿಪೂರ್ಣ ಮಾಡಿದ್ದೇವೆ. ಈ ಕಲ್ಯಾಣ ಮಹೋತ್ಸವದಿಂದ ಎಲ್ಲರಿಗೂ ಕೂಡ ಪರಿಪೂರ್ಣವಾದಂತಹ ದೀರ್ಘ ಆಯಸ್ಸು ಅಂತಕ್ಕಂಥದ್ದು ಮತ್ತು ಕಲ್ಯಾಣ ಮಹೋತ್ಸವದ ಸಂಪೂರ್ಣ ಫಲ ಅಂತಕ್ಕಂಥದ್ದು ಎಲ್ಲ ಭಕ್ತರಿಗೂ ಕೂಡ ಸಿಕ್ಲಿ ಅಂತ ಪ್ರಧಾನ ಅರ್ಚಕರಾಗಿರ್ತಕ್ಕಂತಹ ಅರ್ಚಕಂ ಮುರಳೀಧರ ಭಟ್ಟರು ಮತ್ತು ಅವರ ಕುಟುಂಬದವರ ಪರವಾಗಿ, ಪ್ರಧಾನ ಆಗಮಿಕರಾಗಿರ್ತಕ್ಕಂತಹ ವಿದ್ವಾನ್ ಚೇತನ್ರವರ ಪರವಾಗಿ ಎಲ್ಲರಿಗೂ ಕೂಡ ಶುಭ ಹಾರೈಕೆಗಳನ್ನ, ಸ್ವಾಮಿಯವರ ಕೃಪಾ ಕಟಾಕ್ಷ ಅಂತಕ್ಕಂಥದ್ದು, ಕೃಪೆ, ಸ್ವಾಮಿಯವರ ಕೃಪೆ ಇದ್ರೂ ಕೂಡ ಅದರ ವೀಕ್ಷಣ ಫಲ ಅಂತಕ್ಕಂಥದ್ದು ಆ ಯೋಗ್ಯತೆ ನಮ್ಗೆ ಇರಬೇಕಾಗತ್ತೆ. ಹಾಗಾಗಿ ಸ್ವಾಮಿನಃ ದಿವ್ಯ ಕೃಪಾ ಕಟಾಕ್ಷ ವೀಕ್ಷಣ ಫಲಪ್ರಸಾದ ಸಿದ್ಧಿರಸ್ತು ಅಂತಕ್ಕಂತಹ ಮಾತನ್ನ ಈ ಸಮಯದಲ್ಲಿ ಹೇಳ್ತಾ ಈ ಕಲ್ಯಾಣ ಮಹೋತ್ಸವ ಸಂಪೂರ್ಣವಾದಂತಹ ಫಲವನ್ನು ಎಲ್ಲರಿಗೂ ಕೊಟ್ಟು ಈ ಗ್ರಾಮ ಅಂತಕ್ಕಂಥದ್ದು, ಗ್ರಾಮದಲ್ಲಿರ್ತಕ್ಕಂತಹ ಪ್ರಜೆಗಳು, ಅದಲ್ಲದೆ ಪ್ರಜೆಗಳು ಮಾತ್ರ ಚೆನ್ನಾಗಿದ್ರೆ ಸಾಲದು, ಇರ್ತಕ್ಕಂತಹ ಗಿಡ ಮರಗಳು, ಪಕ್ಷಿ ಪ್ರಾಣಿಗಳು, ಗೋವು, ಈ ರೀತಿಯಂತಹ ಎಲ್ಲ ಸಾಧು ಜೀವಿಗಳೆಲ್ಲರೂ ಕೂಡ ಸುಖವಾಗಿ ಇದ್ದು ಈ ಗ್ರಾಮ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಈ ಗ್ರಾಮಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳ ಸಂಖ್ಯೆ ಜಾಸ್ತಿಯಾಗಿ ದೇವಾಲಯವೂ ಕೂಡ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ನರಸಿಂಹಸ್ವಾಮಿಯವರ ಪಾದಗಳಿಗೆ ಉದಯ್ ಕುಮಾರ್ ಅಂತಕ್ಕಂಥವರ ಯೂಟ್ಯೂಬ್ ವ್ಲಾಗ್ ಏನಿದೆ ಅದರ ಮುಖಾಂತರವಾಗಿ ಈ ದಿವ್ಯವಾಗಿರ್ತಕ್ಕಂತಹ ನಾವೇನು ಮಾಡಿದ್ರು ಜನ್ಮದಲ್ಲಿ ಎಷ್ಟು ದುಡ್ಡು ಕಾಸು ಸಂಪಾದನೆ ಮಾಡಿದ್ರು ಸಾಕಾಗೋದಿಲ್ಲ, ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಮಾತ್ರ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಅಂತಹ ಕಾರ್ಯವನ್ನ ಇವರು ಮಾಡ್ತಾ ಇದ್ದಾರೆ. ಇವ್ರ ಮುಖಾಂತರವಾಗಿ ನಾವು ಪರಿಚಯ ಆಗಿದ್ದೀವಿ. ನಮ್ಮನ್ನ ಒಂದೆರಡು ಮಾತು ಹೇಳಬೇಕು ಅಂತ ಹೇಳಿದ್ರು. ಹಾಗಾಗಿ ಈ ದೇವಸ್ಥಾನವನ್ನ, ಈ ಗ್ರಾಮವನ್ನ, ಈ ವರದರಾಜ ಸ್ವಾಮಿಯವರ ದಿವ್ಯ ಕ್ಷೇತ್ರವನ್ನ ಮತ್ತು ವಿಶೇಷವಾಗಿ ಈ ಯೋಗ ನರಸಿಂಹಸ್ವಾಮಿಯವರ ದೇವಾಲಯವನ್ನ ಉತ್ತರೋತ್ತರ ಅಭಿವೃದ್ಧಿ ಮಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ ಸ್ವಾಮಿಯವರ ಈ ಸನಾತನವಾಗಿರ್ತಕ್ಕಂತಹ ದಿವ್ಯ ಸನ್ನಿಧಿಯನ್ನ ಉದ್ಧಾರ ಮಾಡಿ ಎಲ್ಲರೂ ಕೂಡ ಭಗವಂತನ ಕೃಪೆಗೆ ಪಾತ್ರರಾಗಿ ಈ ಕಲ್ಯಾಣ ಮಹೋತ್ಸವ ಎಲ್ಲರಿಗೂ ಕೂಡ ಪುಣ್ಯವನ್ನ, ಸಕಲ ಸಂಪತ್ತನ್ನ, ಪುಣ್ಯವನ್ನ, ಕಲ್ಯಾಣ ಮಹೋತ್ಸವದ ಸಕಲ ಫಲವನ್ನ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗೋವಿಂದ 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 ಮೌಂಜೇ ಭವತಿ ಊರ್ಧ್ವೈವಂಜಾಃ ಊರ್ಧ್ವಮೇವಾವರಂದೆ ಚಿತ್ತಾ ನಕ್ಷತ್ರಂ ಭವತಿ ಚಿತ್ತಂ ವಾ ಏತತ್ಕರ್ಮ ಯಶಸ್ಸಮೇ ಭತ್ಸಮೃದ್ಧ್ಯೇ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ.
రంగు మీర పీతాంబరము మొలగట్టుకొని చంగలించె హరి నీకు శ్రీమంగళం. చిత్తజగురుడా నీకు శ్రీమంగళం. మా చిత్తములో హరి నీకు శ్రీమంగళం. హరిదే పచ్చని వంటి అంగన సిరులో మీద సిరులో దాల్చిన నీకు శ్రీమంగళం. రివరా నీకు నిధే శ్రీమంగళం. చిత్తజగురుడా నీకు శ్రీమంగళం. మా చిత్తములో హరి నీకు శ్రీమంగళం. శ్రీమంగళం శ్రీమంగళం.
ಸ್ವಾಮಿ
ಭಕ್ತಾದಿಗಳಿಗೆ ಪುಳಿಯೋಗರೆ ಪ್ರಸಾದವನ್ನ ನಿವೇದನೆ ಮಾಡ್ತಾ ಇದ್ದೀವಿ.
ಎಲ್ಲ ನಿಮ್ಮ ಆಶೀರ್ವಾದಪ್ಪ ಮುಂದೆ ನಾವು ಅಷ್ಟು ದೊಡ್ಡವರಲ್ಲ.
ದಯವಿಟ್ಟು ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ವಿಜ್ಞಾಪನೆ.
ಪ್ರವಾನಾವಂತಂಭಾನಿ
ಎಲ್ಲರೂ ಕಲ್ಯಾಣ ಮಹೋತ್ಸವದ ಪ್ರಸಾದ ಸ್ವಾಮಿಯವರ ಮಹಾದಿವ್ಯಗಳ ಪ್ರಸಾದವನ್ನ ಅಲ್ಲಿ ಕೊಡ್ತಾ ಇದ್ದಾರೆ.
ಶನಿವಾರ ಕಲ್ಯಾಣ.
ಆಯ್ತು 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 ಆಯ್ತು.
ಸ್ವೀಕಾರ
ನಾನು ನಂಬರ್ ತಗೊಂಡು
ಹಾಂ
ನಾಳೆ 7ನೇ ತಾರೀಕು, 7ನೇ ತಾರೀಕು ನಾಳೆ ಅಲ್ಲ ನಾಳಿದ್ದು ಈ ದೇವಸ್ಥಾನದ
ಹಾಂ ಹಾಂ
ಕಳಾಕರ್ಷಣೆ ಮಾಡ್ತಾರೆ. ದೇವಸ್ಥಾನ ಹೊಸದಾಗಿ ಅದನ್ನ ಕಟ್ಟಬೇಕು ಅಂತ ಮಾಡ್ತಾ ಇದ್ದಾರೆ, ಆಯ್ತಾ?
ಹ್ಞೂ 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 ಓಕೆ.
ಎಲ್ಲ ವಿದ್ವಾಂಸಗಳು ಕೂಡ ಬರ್ತಾರೆ. ಆವತ್ತು ಕೂಡ ನೀನು ಬಂದು ಇದನ್ನ ಪ್ರೋಗ್ರಾಮ್ ತಗೊಂಡು ನಮ್ಮ ದೇವಸ್ಥಾನ 4 ಜನಕ್ಕೆ ಗೊತ್ತಾಗೋ ಥರ ಮಾಡಬೇಕು, ಆಯ್ತಾ?
ಹಾಂ ಹಾಂ ಆಯ್ತು ಆಯ್ತು.
ಆ ಒಂದೇ ಬಿಂಬದಲ್ಲಿ ಐದು ಥರ ನರಸಿಂಹ ಇದ್ದಾನೆ.
ಹಾಂ ಪಂಚಾವತಾರದ್ದು.
ಭಗವಂತ ಯೋಗಾಭ್ಯಾಸ ಕೂತಿದ್ದಾನೆ, ಯೋಗ ನರಸಿಂಹ.
ಹಾಂ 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 ಹಾಂ
ವಕ್ಷತ್ರ ಮಹಾಲಕ್ಷ್ಮಿ ಲಕ್ಷ್ಮೀ ನರಸಿಂಹ, ಜ್ವಾಲ ಕಿವಿ ಜ್ವಾಲೆ ಇದೆ, ಜ್ವಾಲ ನರಸಿಂಹ.
ಓಕೆ. ಹಾಂ
ಮೂರನೇ ಕಣ್ಣಿದೆ ಉಗ್ರ ನರಸಿಂಹ.
ಉಗ್ರನ.
ಒಂದೇ ವಿಧದ ಐದು ನರಸಿಂಹಗಳಿದೆ. ಇಂಥ ಈಗ ನರಸಿಂಹ ದೇವರು ಸಿಕ್ಕೋದು ಬಹಳ ಕಷ್ಟ.
ಓಕೆ ಓಕೆ.
ಅಂತ ದೇವ್ರನ್ನ ಹೊಸದಾಗಿ ಅದನ್ನ ಕಟ್ತಾ ಇದ್ದಾರೆ.
ಆಯ್ತು ಆಯ್ತು. ಹಾಂ ಆಯ್ತು
ಅದನ್ನ ಇನ್ನು ಬಂದಾವತ್ತು ಟೆಲಿಕಾಸ್ಟ್ ಮಾಡ್ಕೊಂಡು 4 ಜನಕ್ಕೆ ಗೊತ್ತಾಗೋ ಥರ ಮಾಡ್ತಕ್ಕಂಥ ಜವಾಬ್ದಾರಿ ಹಿಂಗೆ ಸೇರಿದ್ದು ಮಾಡೋದು.
ಆಯ್ತು ಆಯ್ತು. ಧನ್ಯವಾದಗಳು, ಧನ್ಯವಾದಗಳು.
ಆಯ್ತು.
ಆಯಿತು, thank. ಪಂಚಾವತಾರವಾದಂತಹ ಯೋಗ ನರಸಿಂಹಸ್ವಾಮಿ, ಜ್ವಾಲ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಉಗ್ರ ನರಸಿಂಹಸ್ವಾಮಿ, ಸೌಮ್ಯ ನರಸಿಂಹಸ್ವಾಮಿ, ಹೀಗೆ ಪಂಚಾವತಾರ ಸ್ವರೂಪವಾದಂತಹ ಅಗರದ ಯೋಗ ನರಸಿಂಹಸ್ವಾಮಿಯ ಒಂದು ಹೇಗಿದೆ ನೋಡಿ, ಅವರ ಅಲಂಕಾರ ನೋಡಿ, ಆಶೀರ್ವಾದವನ್ನು ಪಡ್ಕೊಳ್ಳಿ. ನೋಡ್ಬೋದು ನೀವು.
ಬಿಟ್ಬಿಟ್ಟು ಅಲ್ಲಿ ಹೋಗಿ ದೇವ್ರು ನೋಡ್ಕೊಂಡ್ ಬನ್ನಿ ಹೋಗಿ.
ಇವತ್ತು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಅಗರ ಏನಿದೆ ಅವರ ಒಂದು ಕಲ್ಯಾಣೋತ್ಸವದ ಪ್ರಯುಕ್ತ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಭಕ್ತಾದಿಗಳೆಲ್ಲ ಸೇರಿ ಆ ಒಂದು ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಕಲ್ಯಾಣೋತ್ಸವಕ್ಕೆ ಎಲ್ಲರೂ ಕೂಡ ಸಾಕ್ಷಿಯಾಗಿರುವಂಥದ್ದನ್ನು ನೀವಿಲ್ಲಿ ಕಾಣ್ಬೋದು.
ದೇವ್ರ ದರ್ಶನ ಮಾಡ್ಕೊಂಡ್ ಬನ್ನಿ ಹೋಗಿ ಅಮ್ಮ.